ಆಡಿ ಬಾ ಎನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳಿನೀರ. ಆಡಿ ಬಾಯನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳಿನೀರ. ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ಬಂಗಾರದ ಮೋರೆ ತೊಳೆದೇನ, ನಿನ್ನ ಬಂಗಾರದ ಮೋರೆ ತೊಳೆದೇನ. ಕೂಸು ಇದ್ದ ಮನೆಗೆ ಬೀಸಣಿಗೆ ಆತಕ್ಕೆ, ಕೂಸು ಕಂದಯ್ಯ ಒಳ ಹೊರಗೆ. ಕೂಸು ಇದ್ದ ಮನೆಗೆ ಬೀಸಣಿಗೆ ಆತಕ್ಕೆ, ಕೂಸು ಕಂದಯ್ಯ ಒಳ ಹೊರಗ. ಕೂಸು ಕಂದಯ್ಯ ಒಳ ಹೊರಗಾಡಿದರೆ, ಕೂಸು ಕಂದಯ್ಯ ಒಳ ಹೊರಗ ಆಡಿದರೆ, ಬೀಸಣಿಗೆ ಗಾಳಿ ಸುಳಿದಾವ. ಕೂಸು ಕಂದಯ್ಯ ಒಳ ಹೊರಗಾಡಿದರೆ, ಬೀಸಣಿಗೆ ಗಾಳಿ ಸುಳಿದಾವ. ಹಾಲ್ಬೇಡಿ ಹತ್ತಾನ ಕೊಲಬೇಡಿ ಕುಣದಾನ, ಮೊಸರ್ಬೇಡಿ ಕೆಸರ ತೊಳೆದಾನ. ಹಾಲ್ಬೇಡಿ ಹತ್ತಾನ ಕೊಲಬೇಡಿ ಕುಣಿದಾನ, ಮೊಸರ್ಬೇಡಿ ಕೆಸರ ತೊಳೆದಾನ. ಮೊಸರ್ಬೇಡಿ ಕೆಸರ ತೊಳೆದಾನ ನನ್ನ ಕಂದ, ಕುಸಲದ ಗೆಜ್ಜಿ ಕೆಸರಾಗಿ. ಮೊಸರ್ಬೇಡಿ ಕೆಸರ ತುಳದಾನ ನನ್ನ ಕಂದ, ಕುಸಲಾದ ಗೆಜ್ಜಿ ಕೆಸರಾಗಿ. ಹತ್ತಾರೆ ಹಳಲವ್ವ ಈ ಮುತ್ತ ನನಗಿರಲಿ, ಕೆಟ್ಟಾರ ಕೆಡಲಿ ಮನೆಗೆಲಸ. ಹತ್ತಾರ ಹಳಲವ್ವ ಈ ಮುತ್ತ ನನಗಿರಲಿ, ಕೆಟ್ಟಾರ ಕೆಡಲಿ ಮನೆಗೆಲಸ. ಕೆಟ್ಟಾರೆ ಕೆಡಲಿ ಮನೆಗೆಲಸ ಕಂದನಂತ ಮಕ್ಕಳಿರಲವ್ವ ಮನೆಯಾಗ. ಕೆಟ್ಟಾರೆ ಕೆಡಲಿ ಮನೆಗೆಲಸ ಕಂದನಂತ ಮಕ್ಕಳಿರಲವ್ವ ಮನೆಯಾಗ. ಹತ್ತಾರ ನನ್ನ ಕಂದನ ಮುತ್ತೆಲ್ಲಿ ಉದರ್ಯಾವ, ಸತ್ತಿಗೆ ಮಾನದ ಹೊಲದಾಗ. ಹತ್ತಾರ ನನ್ನ ಕಂದನ ಮುತ್ತೆಲ್ಲಿ ಉದರ್ಯಾವ, ಸತ್ತಿಗೆ ಮಾನದ ಹೊಲದಾಗ. ಸತ್ತಿಗೆ ಮಾನದ ಹೊಲದಾಗ ಅವರನ್ನ ಸುಪ್ಪಾಲಿ ಒಯ್ದು ಬಳತಂದ. ಸತ್ತಿಗೆ ಮಾನದ ಹೊಲದಾಗ ಅವರನ್ನ ಸುಪ್ಪಾಲಿ ಒಯ್ದು ಒಳತಂದ.
ಯಾತರ ಯಾತರ ಗಾಳಿ, ಎಳೆಯ ತೋಟದ ಗಾಳಿ, ಸುತ್ತಲೂ ಗಾಳಿ ಸುಳಿಗಾಳಿ. ಯಾತರ ಯಾತರ ಗಾಳಿ, ಎಳೆಯ ತೋಟದ ಗಾಳಿ, ಸುತ್ತಲೂ ಗಾಳಿ ಸುಳಿಗಾಳಿ. ಸುತ್ತಲೂ ಗಾಳಿ ಸುಳಿಗಾಳಿ ನನ್ನ ಕಂದನ, ನಿನ್ನ ತೊಟ್ಟಿಲ ಗಾಳಿ ಮನೆ ತುಂಬ. ಸುತ್ತಲೂ ಗಾಳಿ ಸುಳಿಗಾಳಿ ನನ್ನ ಕಂದನ, ನಿನ್ನ ತೊಟ್ಟಿಲ ಗಾಳಿ ಮನೆ ತುಂಬ. ಆಡಿ ಬಾಯನ ಕಂದ ಅಂಗಾಲ ತೊಳೆದೇನ ತೆಂಗಿನಕಾಯಿ ತಿಳಿನೀರ. ಆಡಿ ಬಾಯನ ಕಂದ ಅಂಗಾಲ ತೊಳೆದೇನ ತೆಂಗಿನಕಾಯಿ ತಿಳಿನೀರ. ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ನಿನ್ನ ಬಂಗಾರದ ಮೋರೆ ತೊಳೆದೇನ. ತೆಂಗಿನಕಾಯಿ ತಿಳಿನೀರ ತಕ್ಕೊಂಡು ನಿನ್ನ ಬಂಗಾರದ ಮೋರೆ ತೊಳೆದೇನ. ನಿನ್ನ ಬಂಗಾರದ ಮೋರೆ ತೊಳೆದೇನ. ಜೋ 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 ಜೋ.